Friends, welcome back to my channel. ನೀವೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ನೀವು ಈ ವಿಡಿಯೋನ ನೋಡಿ ಲೈಕ್ ಮಾಡದೇ ಇದ್ದರೆ ಹೋಗಿ ಲೈಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ನಮ್ಮ ಪಲ್ಲವಿ ತಂದೆ ತಾಯಿ ಯಾಕೆ ಅವ್ರ ಜೊತೆ ಮಾತಾಡಲ್ಲ ಅಂತ ಹೇಳಿಬಿಟ್ಟು ಪ್ರಶ್ನೆ ಕೇಳ್ತಾ ಇರ್ತಾರೆ. ಸಂಗೀತ ಅವರು ಈ ಕಡೆ ಅವರು ನಿಮ್ಮ ಯಜಮಾನ್ರ ತಂಗಿನೇ ಆಗಬೇಕಲ್ವಾ, ಸೊ ಅವರು ಯಾಕೆ ಬಂದಿಲ್ಲ ಅಂತ ಅಂದಾಗ, ಅದೇ ಸಂಗೀತ ಇವಳು ಈ ರೀತಿ ಆಗೋಯ್ತು ಅಂತ ಹೇಳಿಬಿಟ್ಟು ಅವರಿಗೆ ತುಂಬಾ ಬೇಜಾರಾಗ್ತಿರುತ್ತೆ. ಅದನ್ನು ಫೋನ್ ತುಂಬ ಸತಿ ಕರೆದೆ, ಆದರೂ ಅವಳು ಬರ್ತಾನೆ ಇಲ್ಲ, ಒಪ್ಕೋತಾ ಇಲ್ಲ ಅಂದಾಗ ಸೌಮ್ಯಗೆ ಆಗೋಕಲ್ವಾ, ಒಂದು ಸತಿ ಫೋನ್ ಕಾಲ್ ಮಾಡಿ ನೋಡ್ತೀನಿ ಅಂತ ಹೇಳಿಬಿಟ್ಟು ಫೋನ್ ಮಾಡ್ತಾ ಇರ್ತಾರೆ. ಆಗ ನಾನು ಬರೋಕ್ಕೆ ಆಗಲ್ಲ ಅಂದಾಗ ಸೌಮ್ಯನ ಮದುವೆಗಾದರೂ ಎರಡು ಸತಿ ಎರಡು ದಿನ ಬಂದು ಹೋಗು ಅಂದಾಗ, ಇಲ್ಲ ಈ ಪಲ್ಲವಿಯ ಇರೋ ಥರ ನಾನು ಬರೋದಿಲ್ಲ ಅಂತ ಹೇಳಿಬಿಟ್ಟು ಯಾವತ್ತೂ ನನ್ನ ಆಶೀರ್ವಾದ ಇದ್ದೇ ಇರುತ್ತೆ ಅಂತ ಹೇಳಿಬಿಟ್ಟು ಅವರು ಫೋನ್ ಕಾಲ್ನಲ್ಲೇ ಫೋನ್ನ ಕಟ್ ಮಾಡಿಬಿಡ್ತಾರೆ. ಹಾಗೆ ಪಲ್ಲವಿ ಅವರು ಈ ಕಡೆ ತುಂಬಾ ಬೇಜಾರಾಕೊಂಡು ನಿಂತಿರ್ತಾರೆ. ಸಂಗೀತ ಅವರು ಒಂದು ದಿನ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಸಮಾಧಾನ ಮಾಡ್ತಾ ಇರ್ತಾರೆ. ಇಲ್ಲ, ನನ್ನ ಜೀವನದಲ್ಲಿ ನನ್ನ ಅಪ್ಪ ಅಮ್ಮನ ಮನೆಯಿಂದನೂ ದೂರ ಆಗಿದ್ದೀನಿ, ನಿನ್ನ ಗಂಡನ ಮನೆ ಅಂತ ಇದ್ದಿದ್ದು ಅದು ದೂರ ಮಾಡಿಕೊಂಡೆ ನಾನೇ, ಸೊ ಈ ರೀತಿ ಬದುಕೋದಕ್ಕೆ ನಾನು ಬಿಡ್ತೀನ ಅಂತ ಹೇಳಿಬಿಟ್ಟು ದೇವಸ್ಥಾನದ ಹತ್ರ ಹೋಗಿ ಬರ್ತೀನಿ ಅಂತ ಹೇಳಿ ಪಲ್ಲವಿಯವರು ಹೋಗ್ತಾಳೆ. ಆಗ ಮತ್ತೆ ಶಿವಾನಿ ಇಬ್ಬರು ಸಹ ಶಿವುಗೆ ಕಡೆ ಪ್ಲ್ಯಾನ್ ಮಾಡಿರ್ತಾರೆ. ಮಾಡಿ ಕ್ರಿಮಿನಲ್ ಕೇಸಲ್ಲಿ ಅವನ್ನ ಸಿಗಾಕ್ಸ್ಬಿಡೋಣ ಅನ್ನೋದು ಅವ್ರ ಪ್ಲ್ಯಾನ್ ಆಗಿರುತ್ತೆ. ಅಲ್ಲಿಗೆ ಅಶ್ವಿನಿ ಬಂದು, ಏನಿದು ಶಿವು ಅಷ್ಟೊಂದು ಒಳ್ಳೆಯವರು, ನೀವು ನೋಡಿದ್ರೆ ಈ ರೀತಿ ಆಡ್ತಾ ಇದ್ದೀರಲ್ಲ ಅಂದಾಗ, ಅವರು ಒಳ್ಳೆಯವನಲ್ಲ, ನಮ್ಮ ಆಸ್ತಿಲಿ ಅವನಿಗೆ ಪಾಲ್ಗೆ ಬೇಕಾಗಿದೆ, ಈಗ ಅದಕ್ಕೋಸ್ಕರ ಬಂದಿದ್ದಾನೆ ಅಷ್ಟೇ, ನಮ್ಮಪ್ಪ ಎಲ್ಲ ಮೋಸ ಮಾಡಿ ಹೋದರು, ಅವನಿಗೆ 30ರಿಂದ 45% ಆಸ್ತಿ ಹೋದರೆ ನಮಗೆ ಏನು ಸಿಗುತ್ತೆ ಮಣ್ಣು ಅಂತ ಹೇಳಿಬಿಟ್ಟು ಈ ಶಿವಾನಿ ಬೈಕೊತಾ ಇರ್ತಾಳೆ. ಇನ್ನು ಬಾಕಿ ಎಲ್ಲ ಇದೆಯಲ್ಲ ಅಂದಾಗ ಅದೆಲ್ಲ ಹೇಗೆ ಆಗಲ್ಲ, ಅವನು ನಮಗೆ ಕೊಟ್ಟರೆ ಮಾತ್ರ ಅದೇ ಅಂತ ಹೇಳಿಬಿಟ್ಟು ಸಹ ಸಿಗೋದು, ಇಲ್ಲಾಂದರೆ ನಮ್ಮ ಕೈಗೆ ಸಿಗದೆ ಹೋಗುತ್ತೆ ಅಂತ ಹೇಳಿಬಿಟ್ಟು ಈ ಥರ ಕ್ರಿಮಿನಲ್ ಕೇಸ್ ಹಾಕಿದ್ರೆ ಏನು ಪ್ರಯೋಜನ ಅಂದಾಗ, ಹೌದು ಇದರಲ್ಲಿ ಆ ನಿಟ್ಟಿನಲ್ಲಿ ನಾವು ಇವಾಗೇನಾದರೂ ಕ್ರಿಮಿನಲ್ ಕೇಸ್ನ ಅವನ ಮೇಲೆ ಫಿಟ್ ಮಾಡಿದ್ವಿ ಅಂದರೆ ಅವರು ಅಲ್ಲಿಂದ ಆಚೆ ಬರಲ್ಲ, ಸಹ ಕ್ಯಾನ್ಸಲ್ ಆಗಿಬಿಡತ್ತೆ, ನಮಗೆ ಆಸ್ತಿ ಎಲ್ಲ ಬರುತ್ತೆ ಅಂತ ಹೇಳಿಬಿಟ್ಟು ಶಿವಾನಿಯವರು ಹೇಳ್ತಾ ಇರ್ತಾರೆ. ಈ ಪ್ಲ್ಯಾನ್ ಅಂತ ಹೇಳಿಬಿಟ್ಟು ಅಶ್ವಿನಿ ಹೇಳ್ತಾ ಇರಬೇಕಾದ್ರೆ ಪಲ್ಲವಿ ಅವಳು ತಂಗಿ ಮಾತಾಡ್ತಾ ಇರ್ತಾರೆ. ದೇವಸ್ಥಾನದ ಹತ್ರ ಬಂದಿರ್ತಾಳೆ. ಅಕ್ಕ ನೀನು ಬಿಟ್ಟು ಹೋದ್ಮೇಲೆ ಮನೇಲಿ ತುಂಬ ಬೇಜಾರು ಕಣೆ, ನೀನು ಇಲ್ದಿರೋದ್ರಿಂದ ನನಗೆ ತುಂಬ ಬೇಜಾರಾಗ್ತಿದೆ ಕಣೆ, ನನಗೆ ಅದಕ್ಕೆ ನೋಡೋಣ ಅಂತ ಅಂದ್ಕೊಂಡು ಕರೆಸ್ಕೊಂಡೆ, ಅಮ್ಮನಿಗಿಂತ ನೋಡ್ಕೊತಿದ್ಯಾ ಚೆನ್ನಾಗಿ ಅಂತ ಅಂದ್ಬಿಟ್ಟು ತಂಗಿನ ಕೇಳ್ತಾ ಇರ್ತಾಳೆ. ಆಗ ಪಲ್ಲವಿ ಅವರು ಏನು ಹೀಗೆಲ್ಲ ಮಾತಾಡ್ತಿದ್ಯಾ, ಅಮ್ಮ ನೋಡ್ಕೋತಾರೆ ಬಿಡೆ, ಪರಿಸ್ಥಿತಿಗಳು ಹಂಗಿದೆಯಲ್ಲ ಅಂತ ಹೇಳಿಬಿಟ್ಟು ಒಳಗಡೆ ಹೋಗಿ ಕೈ ಮುಗಿಯೋಣ ಬಾ ಅಂತ ಹೇಳಿ ಪಲ್ಲವಿ ಅವ್ರ ಜೊತೆ ಹೋಗೋಕ್ಕೆ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಸೌಮ್ಯ ಮದುವೆ ಆಗಬೇಕಾಗಿದ್ದಂಥ ಹುಡುಗ ಫುಲ್ ಮೋಸ ಮಾಡಿರ್ತಾನೆ. ಮನೆಯವರೆಲ್ರಿಗೂ ಕೂಡ ಅವನಿಗೆ ಆಲ್ರೆಡಿ ಮದುವೆ ಆಗಿರುತ್ತೆ, ಫೇಕ್ ತಂದೆ ತಾಯಿ ಅತ್ತೆಯ ಯಾವ ಮಾವನೂ ಇರಲ್ಲ, ಎಲ್ಲರೂ ಸಹ ಸೃಷ್ಟಿ ಮಾಡ್ಕೊಂಡು ಬಂದಿರ್ತಾರೆ ಅಷ್ಟೇ. ಚೆನ್ನಾಗಿರೋ ಹೆಣ್ಮಕ್ಳು, ರಿಚ್ ಆಗಿರೋ ಹೆಣ್ಮಕ್ಳನ್ನು ಮದುವೆ ಆಗೋದು, ಮೋಸ ಮಾಡಿ ಅವರ ಹೆತ್ತವ್ರ ಹತ್ರ ದುಡ್ಡು ಕಿತ್ಕೊಂಡು ಹೋಗೋದು, ಅದಷ್ಟೇ ಅವನ ಕೆಲಸ ಆಗಿರುತ್ತೆ. ಸೊ ಅವರು ಒಂದಿಬ್ಬರ ಜೊತೆ ಮೋಸನ ಮಾಡೋದಕ್ಕೋಸ್ಕರ ಸ್ಕೆಚ್ನ ಹಾಕ್ತಾ ಇರ್ತಾರೆ, ನಾಟಕ ಮಾಡ್ತಾ ಇರ್ತಾರೆ. ಅದನ್ನು ಪಲ್ಲವಿ ನೋಡಿ ವೀಡಿಯೋನ ಮಾಡ್ಕೋತಾ ಇರ್ತಾಳೆ. ಇವನು ಸೌಮ್ಯನ ಮದುವೆ ಆಗೋದಕ್ಕಿಂತ ಬಂದಿರೋನಲ್ವ, ಎಲ್ಲ ಎಲ್ಲ ಹೊಡ್ಸ್ಕೊತಾ ಇದ್ದಾನೆ, ವೀಡಿಯೋ ಮಾಡ್ಕೊತಾ ಇರ್ತಾಳೆ. ಆಗ ವೀಡಿಯೋನ ನೋಡಿ ಅಷ್ಟರಲ್ಲಿ ಕಾರ್ ತಗೊಂಡು ಹೋಗ್ಬಿಡ್ತಾನೆ. ಅಕ್ಕ ಏನಾಯಿತು, ಬಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದಾಗ ಅಲ್ಲಿ ಈ ಒಂದು ನಿಮಿಷ ನೀನು ಹೋಗಿರೋ, ನಾನು ಬರ್ತೀನಿ ಹಿಂದೆನೆ ಅಂತ ಹೇಳಿಬಿಟ್ಟು ಇಲ್ಲಿ ಪಲ್ಲವಿಯವ್ರು ಹೇಳ್ತಾ ಇರ್ತಾರೆ. ಸೆಲೆಬ್ರೇಷನ್ ಮಾಡ್ತಾ ಇರಬೇಕಾದ್ರೆ ಭೀಮನ ಅಮಾವಾಸ್ಯೆನ ಇಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇರ್ತಾರೆ. ಆಗ ಇಲ್ಲ ಇಲ್ಲ ಇವತ್ತು ಏನಿದ್ರು ಪ್ರೋಗ್ರಾಮ್ ಅಂತ ಹೇಳಿಬಿಟ್ಟು ಶ್ರವಣ್ ಮತ್ತು ರಮಣ್ ಹೇಳ್ತಿರ್ತಾರೆ. ಗುಂಡು ಗುಂಡು ಸಿಗಲ್ಲ ಅಂತ ಹೇಳಿಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ಯಾಕಿಲ್ಲ ಬ್ಯಾಗಲ್ಲಿದೆ ಅಂತ ಹೇಳಿಬಿಟ್ಟು ಶ್ರವಣ್ ಹೇಳ್ತಾ ಇರ್ತಾರೆ. ಏನೋ ಅದು ನಿಮ್ಮ ಮಾವನ ಥರ ನೀನು ಎಣ್ಣೆ ಸ್ಟಾರ್ಟ್ ಮಾಡ್ಕೊಂಡಿದ್ಯೇನೋ ಶ್ರವಣ್ ಅಂತ ಹೇಳಿಬಿಟ್ಟು ಸಂಗೀತ ಅವರು ಬೈತಾ ಇರ್ತಾರೆ. ಏನಕ್ಕ ನೀನು ಹೇಳ್ತಾ ಇರ್ತಾರೆ, ಏನು ಬೇಡ, ಎಂಥದ್ದು ಬೇಡ, ಎಲ್ಲೆಲ್ಲರೂ ಸಹ ಸಂಪ್ರದಾಯನೇ ಮನೆಯವರೇ ಇರೋದು, ಇಲ್ಲೇನಾದರೂ ನೀಟಾಗಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಸರಿ ಆಯಿತು, ಅಂತ್ಯಾಕ್ಷರಿ ಆಡೋಣ ಅಂತ ಹೇಳಿಬಿಟ್ಟು ಪಲ್ಲವಿಯವರು ಹೇಳ್ತಾ ಇರ್ಬೇಕಾದ್ರೆ ಅಂತ್ಯಾಕ್ಷರಿನ ಯಾರೂ ಅಂತ್ಯಾಕ್ಷರಿ ಆಡಲ್ಲ, ಆದರೆ ಈ ಒಂದು ಚೀಟಿ ಎತ್ತು ಆಟ ಆಡೋಣ ಅಂತ ಹೇಳಿಬಿಟ್ಟು ಅವರಿಗೆ ಬರೋ ಪಾತ್ರಗಳನ್ನ ನಿರ್ವಹಿಸಬೇಕು ಅಂತ ಹೇಳಿ ಸತ್ಯ ಅವರು ಹೇಳ್ತಾ ಇರ್ತಾರೆ. ಪಲ್ಲವಿಗೆ ಚೀಟಿ ಸಿಗತ್ತೆ, ಕಿತ್ತೂರು ರಾಣಿ ಚೆನ್ನಮ್ಮ ಪಾರ್ಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಇರುತ್ತೆ. ಸೊ ಅವರಿಗೆ ಸಹೋದ್ಯೋಗಿಯಾಗಿ ಅಜಿತ್ ಅವರು ಕೂಡ ಬ್ರಿಟಿಷ್ ಅಧಿಕಾರಿಯಾಗಿ ಪಾತ್ರನ ನಿರ್ವಹಿಸ್ತಾ ಇರ್ತಾರೆ. ಸೊ ಅದೇ ರೀತಿ ನಮ್ಮ ಅಜಿತ್ ಅವರು ಕೂಡ ನಿರ್ವಹಿಸ್ತಾ ಇರ್ತಾರೆ. ಇನ್ನು ನಮ್ಮ ಪಲ್ಲವಿ ಅವರು ಕೇಳ್ತಾ ಇರ್ತಾರೆ, ತುಂಬ ಚೆನ್ನಾಗಿ ಕಿತ್ತೂರು ರಾಣಿಯಾಗಿ ನಾಟಕನ ಮಾಡ್ತಾ ಇರ್ತಾರೆ ಅವರು, ಆ್ಯಕ್ಚುಲಿ ಆ್ಯಕ್ಟಿಂಗ್ನ ಮಾಡ್ತಾ ಇರ್ತಾರೆ. ಸೊ ಮಸ್ತ್ ಮಸ್ತಾಗಿ ಮೂಡ್ ಬರ್ತಾ ಇರುತ್ತೆ. ಇನ್ನು ನೋಡಿದ್ರಲ್ಲ, ಬಾಯಿ ಮೇಲೆ ಕೈ ಇಟ್ಕೋಬೇಕು, ಆ ರೀತಿ ಅವರು ಆ್ಯಕ್ಟಿಂಗ್ನ ಮಾಡ್ತಾ ಇರ್ತಾರೆ. ಭೂಮಿಲಿ ಉತ್ತಿರೆ ಬೆಳೆದಿದ್ದೀರಾ ಅಂತ ಹೇಳಿಬಿಟ್ಟು ಸಿಕ್ಕಾಪಟ್ಟೆ ಡೈಲಾಗ್ಗಳನ್ನ ಪಲ್ಲವಿಯವ್ರು ಹೊಡಿತಾ ಇರ್ತಾರೆ. ಸೊ ಅದನ್ನು ನೋಡಿದವರೆಲ್ಲ ಕೂಡ ಬಾಯಿ ಮೇಲೆ ಬೆರಳಿಟ್ಕೋತಾ ಇರ್ತಾರೆ. ಅಷ್ಟೇ ಬ್ರಿಟಿಷ್ ಅಧಿಕಾರಿ ಥರ ಮಸ್ತಾಗಿ ಅಜಿತ್ ಅವರು ಕೂಡ ಆ್ಯಕ್ಟಿಂಗ್ನ ಮಾಡ್ತಾ ಇರ್ತಾರೆ. ಇನ್ನು ಸಂಗೀತ ಅವರು ಎಷ್ಟು ಚೆನ್ನಾಗಿ ಮಾಡ್ತಿದ್ಯಮ್ಮ ನೀನು ನಟನೆನ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ನೆಕ್ಸ್ಟ್ ಬರುವಂಥ ಚೀಟಿ ನಮ್ಮ ರಮಣ್ಗಾಗಿರುತ್ತೆ. ರಮಣ್ ಅವರು ಅವರ ಹೆಂಡ್ತಿನ ಹಿಡ್ಕೊಂಡು ಒಂದು ಬ್ಯೂಟಿಫುಲ್ ರೊಮ್ಯಾಂಟಿಕ್ ಹಾಡಿಗೆ ಡ್ಯಾನ್ಸ್ನ ಮಾಡಬೇಕು ಅಂತ ಹೇಳಿಬಿಟ್ಟಿರುತ್ತೆ. ಸಂಗೀತ ಇದ್ದವರು ಇಲ್ಲಪ್ಪ ನಾನು ಬರಲ್ಲ, ನನಗೆ ಇದೆಲ್ಲ ಬರಲ್ಲ ಅಂತ ಹೇಳಿಬಿಟ್ಟು ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಆದರೆ ಅಯ್ಯೋ ಬಾರೆ, ಅದಕ್ಕೆ ಯಾಕೆ ಇಷ್ಟೊಂದು ನಾಚ್ಕೋತಾ ಇದೆಯಾ ಅಂತ ಹೇಳಿಬಿಟ್ಟು ರಮಣ್ ಅವರು ಕರಿತಾ ಇರಬೇಕಾದ್ರೆ ಇನ್ನು ಅವರು ಅಮ್ಮನ ಕಳಿಸ್ತಾ ಇರ್ತಾರೆ. ರಮಣ್ ಮತ್ತು ಸಂಗೀತ ಇಬ್ಬರು ಕೂಡ ಡ್ಯಾನ್ಸ್ ಮಾಡ್ತಾರೆ. ನೆಕ್ಸ್ಟ್ ಅವರಿಗೆ ಬರುತ್ತೆ, ನೀನೊಂದು ಮುದ್ದಾದ ಹಾಡು ಹೇಳಬೇಕು ಪುಟ ಅಂತ ಹೇಳಿಬಿಟ್ಟು ಸರಿ ಅಂತ ಹೇಳಿಬಿಟ್ಟು ಅವರು ಹಾಡು ಹೇಳ್ತಾ ಇರ್ತಾರೆ. ನೆಕ್ಸ್ಟ್ ನಮ್ಮ ಶ್ರವಣ್ ಸರ್ಗೆ ಬರುತ್ತೆ ಚೀಟಿ. ಅವರಿಗೆ ಬಂದಿರೋ ಚೀಟಿ ತಂದೆ ಮಗಳ ಚೀಟಿ. ಇಬ್ಬರು ಸಹ ಡ್ಯಾನ್ಸ್ ಮಾಡಬೇಕು ಅಂತ ಹೇಳಿ ಬಂದಿರುತ್ತೆ. ನಿಮಗೆ ಇಷ್ಟವಾಗಿರೋ ಪರ್ಸನ್ ಜೊತೆ ಡ್ಯಾನ್ಸ್ ಮಾಡಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ಸತ್ಯ ಅವರು ಹೇಳ್ತಾ ಇರ್ತಾರೆ ಶ್ರವಣ್ಗೆ. ಶ್ರವಣ್ ಇದ್ದವರು ಒಬ್ಬ ಅಂತ ಮನಸ್ವಿನಿನ ಕರ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರೆ ನಿನ್ನಂಥ ಅಪ್ಪ ಇಲ್ಲ ಅನ್ನೋ ಹಾಡಿಗೆ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಈ ಫ್ರಾಡ್ ಅಶ್ವಿನಿ ಮತ್ತು ಶ್ರವಣ್ ಇಬ್ಬರು ಸಹ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅದನ್ನು ನೋಡಿ ನಮ್ಮ ಭೂಮಿ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ನಮ್ಮಪ್ಪ ಇದ್ದಿದ್ದರೆ ನಾನು ಇದೇ ಥರ ಡ್ಯಾನ್ಸ್ನ ಮಾಡ್ತಿದ್ದೆ, ಮಾಡ್ಬೋದಾಗಿತ್ತಲ್ವಾ ಅಪ್ಪ ಅಂತ ಅಂದಾಗ ಈ ಡ್ಯಾನ್ಸ್ಗೆ ಡ್ಯಾನ್ಸ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ, ಆ ನೆನಪಲ್ಲಿ ಕಣ್ಮುಂದೆ ಬರ್ತಾ ಇರುತ್ತೆ. ಭೂಮಿಗೆ ಕಣ್ಣಲ್ಲಿ ನೀರು ಹಾಕ್ತಾ ಇರ್ತಾಳೆ. ಅವಳಿಗೆ ಶ್ರವಣ್ ಅಂದರೆ ಮೊದಲೇ ಅಪ್ಪ ಅನ್ನೋ ಫೀಲಿಂಗ್ಸ್ ಜಾಸ್ತಿನೇ ಇರುತ್ತೆ. ಆಗ ಇಲ್ಲೂ ನೆನಪು ಸಹ ಕಾಡ್ತಾ ಇರುತ್ತೆ. ಅದನ್ನು ನೆನಪು ಮಾಡಿಕೊಂಡು ಭೂಮಿ ಕಣ್ಣಲ್ಲಿ ನೀರನ್ನು ಹಾಕ್ತಾ ಇರ್ತಾಳೆ. ಸೊ ಇವಾಗ ಮನಸ್ವಿನಿ ಬೇಕು ಬೇಕು ಅಂತಲೇ ಭೂಮಿ ಮುಂದೆ ಇನ್ನೂ ಜಾಸ್ತಿ ಅವ್ರ ಅಪ್ಪನ ಜೊತೆ ಇರೋ ಥರನೇ ಮಾಡ್ತಾ ಇರ್ತಾಳೆ. ಶ್ರವಣ್ ಜೊತೆ ಇನ್ನು ಈ ಕಡೆ ಎಲ್ಲರೂ ಸಹ ಸಖತ್ತಾಗಿತ್ತು ಡ್ಯಾನ್ಸ್ ಅಂತ ಹೇಳಿಬಿಟ್ಟು ಕ್ಲ್ಯಾಪ್ಸ್ ಎಲ್ಲನೂ ಕೂಡ ಮಾಡ್ತಾ ಇರ್ತಾರೆ. ಅಪ್ಪ ಸೂಪರ್ ಆಗಿತ್ತಪ್ಪ ಅಂತ ಹೇಳಿಬಿಟ್ಟು ಅಶ್ವಿನಿ ಎಲ್ಲರೂ ಕೂಡ ಹೊಗಳ್ತಾ ಇರ್ತಾರೆ ಅಶ್ವಿನಿನ. ಆಗ ಭೂಮಿಗೆ ಚೀಟಿ ಬಂದಿದೆ ಅಂತ ಹೇಳಿಬಿಟ್ಟು ಸತ್ಯ ಹೇಳ್ತಾರೆ. ಸತ್ಯನ ನನಗೇನು ಚೀಟಿ ಅಂತ ಅಂದಾಗ, ಹೌದಮ್ಮ ನಿನಗೂ ಚೀಟಿ ಬಂದಿದೆ ಅಂತ ಹೇಳಿದಾಗ, ನೀನು ವಿಲನ್ ಪಿಕ್ಚರಲ್ಲಿ ಲಾಸ್ಟ್ ಸೀನ್ ಇದೆಯಲ್ಲ, ಆ ಒಂದು ಸೀನೇ ಆ್ಯಕ್ಟ್ ಮಾಡಿ ತೋರಿಸ್ಬೇಕು ಅಂತ ಹೇಳಿ ನಿನ್ನ ಜೊತೆ ಹೀರೋ ಆಗಿ ಅಜಿತ್ ಬರ್ತಾರೆ. ಸೊ ಅವ್ರ ತಂದೆ ಪಾತ್ರವಾಗಿ ನಮ್ಮ ಶ್ರವಣ್ ಸರ್ ಬರ್ತಾರೆ. ಲಾಯರ್ ಆಗಿ ನಾಗಶೇಖರ್ ಪಾತ್ರದಲ್ಲಿ ನಾನು ಬರ್ತೀನಿ ಅಂತ ಹೇಳಿಬಿಟ್ಟು ಇನ್ನು ಪಾತ್ರದಲ್ಲಿ ಎಲ್ಲರೂ ಸಹ ನಿಂತ್ಕೊಂಡಿರ್ತಾರೆ. ನಿರತರ ಆ್ಯಕ್ಟಿಂಗ್ ಮಾಡೋದಕ್ಕೆ ಅಂತ ಹೇಳಿ ನಿಂತಿರ್ತಾರೆ. ಮಾತಾಡಿಸ್ತಾ ಇರಬೇಕಾದ್ರೆ ಮಾವ ಹೀಗೆ ಬಂದ್ರ ಬನ್ನಿ ಅಂತ ಹೇಳಿಬಿಟ್ಟು ಒಳಗಡೆ ಕರಿತಾ ಇರ್ತಾರೆ. ಇನ್ನು ಭೂಮಿ ಆ್ಯಕ್ಟ್ ಮಾಡ್ತಾ ಇರ್ತಾಳೆ. ಯಾರು ಬಂದಿರೋದು, ನನಗೆ ನೀವು ಡೈವೋರ್ಸ್ ಕೊಡ್ತೀರಾ ಅಲ್ವಾ ಅಂತ ಹೇಳಿಬಿಟ್ಟು ಭೂಮಿ ಸಹ ಹೇಳ್ತಾ ಇರ್ತಾಳೆ. ಸೊ ಅದು ಅಜಿತ್ ಪಾತ್ರದಲ್ಲಿ ಇರ್ತಾರೆ ಶ್ರವಣ್.
ಅಜಿತ್ ಅವ್ರ ತಂದೆ ಪಾತ್ರದಲ್ಲಿರ್ತಾರೆ ಶ್ರವಣ್ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಶ್ರವಣ್ ನೋಡ್ತಾ ಇದ್ದರೆ ತಕ್ಷಣವೇ ಭೂಮಿ ಏನು ಮಾತಾಡಲ್ಲ. ಇಷ್ಟು ಸಲ ಅಂದರೆ ನಾನು ಈ ಪಾತ್ರ ಹೇಳಿಬಿಟ್ಟು ಶ್ರವಣ್ ಹೋಗ್ತಾ ಇರ್ತಾರೆ. ಇಲ್ಲ ಅಪ್ಪ ಅಂತ ಹೇಳಿಬಿಟ್ಟು ಹೋಗಿ ಭೂಮಿ ಹೋಗಿ ಶ್ರವಣ್ ಅವ್ರನ್ನ ತಪ್ಕೊಂಡ್ಬಿಡ್ತಾಳೆ. ಅಪ್ಪ ಅಂತ ಹೇಳಿಬಿಟ್ಟು ಭೂಮಿ ಹೋಗಿ ಜೋರಾಗಿ ಹಿಡ್ಕೋತಾ ಇರ್ತಾಳೆ. ಈ ಕಡೆ ನಮ್ಮ ಶ್ರವಣ್ಗೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಭೂಮಿ ನಿಜವಾಗ್ಲೂ ಅದರಲ್ಲೇ ಆ್ಯಕ್ಟ್ ಮಾಡ್ತಾ ಇರಲ್ಲ, ಅವಳೇ ಸ್ವತಃ ಅಪ್ಪ ಅನ್ನೋ ಒಂದು ಪ್ರೀತಿಯಿಂದ ನಮ್ಮ ಶ್ರವಣರನ್ನು ತಪ್ಕೊಂಡಿರ್ತಾಳೆ. ಆದರೆ ಇನ್ನು ಈ ಕಡೆ ಅಶ್ವಿನಿ ಹುರ್ಕೊತಾ ಇರ್ತಾಳೆ. ಆಗ ನಮ್ಮ ಪ್ಲಾನೆಲ್ಲ ಇವಳಿಂದ ಎಲ್ಲ ಹಾಳಾಗ್ತಿದೆಯಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿ ಇದ್ದವಳು, ಅಪ್ಪ ನನಗೆ ನನ್ನ ಯಾವತ್ತೂ ಬಿಟ್ಟು ಹೋಗಲ್ಲ ಅಲ್ವಾ ಅಪ್ಪ, ನೀವು ನನ್ನ ಜೊತೆನೇ ಇರ್ತೀರಾ ಅಲ್ವಾ ನೀವು ಅಂತ ಹೇಳಿಬಿಟ್ಟು ಭೂಮಿ ಅವರು ಹೇಳ್ತಾ ಇದ್ದರೆ ಶ್ರವಣ್ಗೆ ಒಂಥರ ನೋವಾಗ್ತಾ ಇರುತ್ತೆ. ಇಲ್ಲ ಪುಟ್ಟ, ನಾನು ಎಲ್ಲೂ ಹೋಗಲ್ಲ, ನಿನ್ನನ್ನು ಬಿಟ್ಟು ಎಲ್ಲೂ ಹೋಗಲ್ಲ, ನಿನ್ನ ಜೊತೆನೇ ಇರ್ತೀನಿ ಅಂತ ಹೇಳಿಬಿಟ್ಟು ಇಲ್ಲಿ ಶ್ರವಣ್ ಅವರು ಸಹ ಹೇಳ್ತಾ ಇರ್ತಾರೆ. ಅಪ್ಪ ನನಗೆ ಭಯ ಆದರೆ ನನಗೆ ನಿಮ್ಮ ಜೊತೆ ಇರಬೇಕು ಅಂತ ಅನಿಸುತ್ತೆ ಅಪ್ಪ, ನೀವು ನನ್ನ ಜೊತೆನೇ ಇರಬೇಕಲ್ವಾ, ಇರ್ತೀರಲ್ವಾ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿ ಅವರು ಶ್ರವಣ್ ಅವ್ರ ಜೊತೆ ಮಾತಾಡ್ತಾ ಇರ್ತಾರೆ. ಶ್ರವಣ್ ಆಗ ಹಗ್ ಮಾಡ್ಕೊತಾ ಇರ್ತಾರೆ. ಈ ಕಡೆ ಶ್ರವಣ್ ಏನು ಮಾಡಬೇಕು, ಏನು ಬಿಡಬೇಕು ಅಂತಲೇ ಗೊತ್ತಾಗದೆ ಕಣ್ಣಲ್ಲಿ ನೀರು ಹಾಕ್ಕೊಂಡು ಹಿಂದಿನ ನೆನಪುಗಳನ್ನೆಲ್ಲನೂ ನೆನಪಿಸ್ಕೊತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.